ನಿಷ್ಕಳಂಕ ಮಹಾದೇವ. ರಚನೆ ಪೆರ್ಮುಖ ಸುಬ್ರಹ್ಮಣ್ಯ ಭಟ್. ಪಾಂಡುಪುತ್ರರು ಸಮರ ಕಣದಲ್ಲಿ ತೋರಿ ತಮ್ಮಯ ಶೌರ್ಯವ, ಗೆದ್ದು ಯುದ್ಧವ ಕಾರ್ಯ ಮುಗಿಸಲು ನೆರವನಿತ್ತನು ಕೇಶವ. ಬಂಧು ಬಾಂಧವರೊಡನೆ ಗುರುಗಳು ಅಳಿದು ಹೋದರು ಸಮರದಿ, ಪಾಂಡುಪುತ್ರರ ಬೆನ್ನಿಗಂಟಿತು ಕೊಂದ ದೋಷದ ಬೇಗುದಿ. ಪಾಪ ಕಳೆಯಲು ಹರಿಯ ಬೇಡಲು ದೇವನಿತ್ತನು ಗೋವನು, ಕಪ್ಪು ಬಣ್ಣದ ಗೋವನೊಯ್ಯಲು ಮಾತನೊಂದನು ನುಡಿದನು. ಹಸುವು ಬೆಳ್ಳಗೆ ಬದಲಲಿರುವುದು ಸ್ಥಳದ ಮರೆಯದೆ ಗುರುತಿಸಿ, ಭಕ್ತಿಯಿಂದಲೇ ಲಿಂಗ ಸ್ಥಾಪಿಸಿ ನಿಷ್ಠೆಯಿಂದಲೇ ಪೂಜಿಸಿ. ಭಾವನಗರದ ಕಡಲ ತಡಿಯಲಿ ದನದ ಬಣ್ಣವು ಬದಲಿತು, ಲಿಂಗ ಸ್ಥಾಪಿಸಿ ಪೂಜೆ ಮಾಡಲು ಪಾಪವ ಬರದು ಕಳೆಯಿತು. ನಿತ್ಯ ಕಡಲಲ್ಲಿ ಮುಳುಗಿ ಇರುವುದು ಪುಣ್ಯ ಪಾವನ ದೇಗುಲ, ಪೂಜೆಗಾಗಿಯೇ ದಿವಸಕ್ಕೆರಡು ಸಲ ಹಿಂದೆ ಸರಿಯುವ ಸಾಗರ. ಪಾಂಡುಪುತ್ರರ ಪಾಪ ಕಳೆದಿಹ ಜಗದ ಒಡೆಯನ ಸ್ಥಳವಿದು, ನಿಷ್ಕಳಂಕ ಮಹಾದೇವ ಎಂದು ಕ್ಷೇತ್ರದ ಹೆಸರಿದು. ನಿಷ್ಕಳಂಕ ಮಹಾದೇವ ಎಂದು ಕ್ಷೇತ್ರದ ಹೆಸರಿದು. ನಾನು ರಮಾಕಾಂತಿ ವಳಕ್ಕುಂಜ, ಕುಂಬ್ಳೆ.